ಅಕ್ರಮ ಬಾಂಗ್ಲಾ ನುಸುಳುಕೋರರಿಗೆ ನಕಲಿ ದಾಖಲೆ ಸೃಷ್ಟಿಸಿ ಆಧಾರ್ ಕಾರ್ಡ್ ಮಾಡಿಕೊಡುತ್ತಿದ್ದ ಸಿಬ್ಬಂದಿಯನ್ನ ಪತ್ತೆ ಹಚ್ಚಿದ ಅಧಿಕಾರಿಗಳು ತಪ್ಪಿತಸ್ಥರ ವಿರುದ್ಧ ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ಕ್ರಮಕ್ಕೆ ಸೂಚಿಸಿದ್ದಾರೆ. ಜಿಲ್ಲಾಧಿಕಾರಿ ಕಚೇರಿ ಆವರಣದ ಸ್ಪಂದನಾ ಕೇಂದ್ರದಲ್ಲಿ ಇಂತಹ ನಕಲಿ ದಾಖಲೆಗಳನ್ನು ಪತ್ತೆ ಹಚ್ಚಿದ ಯುಐಡಿ ಬೆಂಗಳೂರು ವಿಚಕ್ಷಣ ಅಧಿಕಾರಿಗಳು ಜಿಲ್ಲಾಧಿಕಾರಿಗಳಿಗೆ ಮಾಹಿತಿ ನೀಡಿದ್ದು, ಬಳಿಕ ಇದರ ಆಧಾರದ ಮೇಲೆ ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ಅವರು ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿದ್ದು, ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಹಾಸನ ನಗರ ಠಾಣೆ ಸಬ್ ಇನ್ಸ್ಪೆಕ್ಟರ್ ಕುಮಾರ್ ಸೂಚಿಸಿದ್ದಾರೆ. ಇದರೊಂದಿಗೆ ಆಧಾರ್ ಕಾರ್ಡ್ ಮಾಡುವ ಆಪರೇಟರ್ ಅನುಶ್ರೀ ಎಂಬಾಕೆ ಜನನ ಮರಣ ಪ್ರಮಾಣ ಪತ್ರದ ದಾಖಲೆಗಳನ್ನೇ ತಿರುಚಿ ಆಧಾರ್ಗೆ ಬೇಕಾದ ದಾಖಲೆಗಳಂತೆ ಪರಿವರ್ತಿಸಿ ಆಧಾರ್ ನೀಡಲಾಗುತ್ತಿದ್ದ ಬೆಳವಣಿಗೆ ಬಗ್ಗೆ ಅಚ್ಚರಿ ವ್ಯಕ್ತಪಡಿಸಿದ್ದು, ಹಾಸನ ಜಿಲ್ಲೆಯಲ್ಲಿ ಇಂತಹ ಅದೆಷ್ಟು ಪ್ರಕರಣಗಳಿವೆ ಎಂಬ ಬಗ್ಗೆ ಸೂಕ್ತ ತನಿಖೆ ನಡೆಸುವ ಅಗತ್ಯ ಇದೆ ಎಂದು ಪ್ರತಿಪಾದಿಸಿದ್ದಾರೆ. ಜನನ ಮರಣ ಪತ್ರದಲ್ಲಿ ಹೆಸರುಗಳನ್ನು ಬದಲಾಯಿಸುವ ಮೂಲಕ ಈ ನಕಲಿ ಆಧಾರ್ ಸೃಷ್ಟಿಗೆ ಕಾರಣಕರ್ತರಾಗಿರುವ ವಿರುದ್ಧ ಶೀಘ್ರ ಕ್ರಮ ಕೈಗೊಳ್ಳುವಂತೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗೆ ಸೂಚನೆ ನೀಡಲಾಗಿದೆ ಎಂದು ತಿಳಿದುಬಂದಿದೆ. ಹಾಸನ ನಗರದ ಸಕಲೇಶಪುರ ಸೇರಿದಂತೆ ವಿವಿಧ ಆಧಾರ್ ಕೇಂದ್ರಗಳಲ್ಲಿ ಆಧಾರ್ ಕಾರ್ಡ್ ಕೊಡುವ ವ್ಯವಸ್ಥೆ ಹಲವು ತಿಂಗಳುಗಳಿಂದ ನಡೆಯುತ್ತಿದ್ದು, ನಕಲಿ ದಾಖಲೆಯನ್ನ ಸೃಷ್ಟಿಸಿ ಅಸಲಿ ಆಧಾರ್ ಕಾರ್ಡ್ ಪಡೆಯುವ ವ್ಯವಸ್ಥಿತಿ ಮಾಫಿಯಾ ಸದ್ದಿಲ್ಲದೆ ನಡೆಯುತ್ತಿದೆ. ಇದರ ಗಮನ ಹರಿಸಬೇಕಾದ ಪೊಲೀಸರು ಹಾಗೂ ಆಧಾರ್ ಕಾರ್ಡ್ ಸಂಬಂಧಿತ ಅಧಿಕಾರಿಗಳು ಕ್ರಮ ಕೈಗೊಳ್ಳದೇ ಇರುವುದು ವಿಪರ್ಯಾಸ. ವಿವಿಧೆಡೆ ತೋಟದ ಕಾರ್ಮಿಕರಾಗಿ ಹಲವಾರು ಬಾಂಗ್ಲಾದೇಶಿಗರು ಕೆಲಸ ಮಾಡುತ್ತಿದ್ದು, ಇತ್ತೀಚಿನ ದಿನಗಳಲ್ಲಿ ಬಾಂಗ್ಲಾದೇಶಿಗರು ಸಾರ್ವಜನಿಕರು ಎಚ್ಚರ ವಹಿಸಬೇಕೆಂದು ಜಿಲ್ಲಾಧಿಕಾರಿ ಕೋರಿದ್ದಾರೆ.
ಪ್ರಕಾರ ನಾವು ಬ್ಯಾಕ್ಗ್ರೌಂಡ್ ಚೆಕ್ ಮಾಡ್ಕೊಂಡು ಬಂದ್ವಿ.
ನಿಮ್ಮ ಹೆಸರು ಹೇಳಿ, ನಿಮ್ಮ ಹೆಸರು.
ನಿಮ್ಮ ಹೆಸರು?
ನನ್ನ ಹೆಸರು Vijay Kumar, U I D regional office.
ಊರು ಯಾವುದು?
ಹಾಂ, ಬೆಂಗಳೂರು.
ಊರು, ನಿಮ್ಮ ಊರು? ಬೆಂಗಳೂರು.
ಹಾಂ, ಚೆಕ್ ಮಾಡ್ಕೊಂಡು ಬಂದ್ವಿ.
ಹಾಂ, ಓಕೆ ಓಕೆ ಸರ್.
ಸೊ ನಮ್ಮ ಹತ್ರ ಕೆಲವು ರೆಕಾರ್ಡ್ಸ್ ಇದೆ ಆಲ್ರೆಡಿ.
ಹಾಂ ಹಾಂ
ಏನಂದರೆ ಇವರು ಫೇಕ್ ಬರ್ತ್ ಸರ್ಟಿಫಿಕೇಶನ್ ರೆಡಿ ಮಾಡಿ ಆಧಾರ್ ಜನರೇಟ್ ಮಾಡಿದ್ದಾರೆ. ಸೊ ಅದ್ರ ಬೇಸ್ ಮೇಲೆ ನಾವು ಫೀಲ್ಡ್ ಇನ್ಸ್ಪೆಕ್ಷನ್, ತುಂಬ ತರೋ ಇನ್ಸ್ಪೆಕ್ಷನ್ ಮಾಡೋಕ್ಕೋಸ್ಕರ ನಾವು ಇಲ್ಲಿ ನಾರ್ಮಲ್ ರೆಗ್ಯುಲರ್ ಇನ್ಸ್ಪೆಕ್ಷನ್ ಮಾಡ್ತಿರ್ತೀವಿ ಆಧಾರ್ ಸೆಂಟರ್ಸ್ ಎಲ್ಲಾನು. ಸೊ ಅಲ್ಲಿ ಬಂದು ಚೆಕ್ ಮಾಡಿದ್ರೆ ಇವ್ರ ಕಂಪ್ಯೂಟರಲ್ಲಿ, ಇವ್ರು ಆಧಾರ್ ಜನರೇಟ್ ಮಾಡ್ತಾರೆ ಕಂಪ್ಯೂಟರಲ್ಲಿ. ಸೊ ನಾನು ರೀಸೈಕಲ್ ಬಿನ್ನಲ್ಲಿ ಚೆಕ್ ಮಾಡಿದೆ, ಡೆಸ್ಕ್ಟಾಪಲ್ಲಿ ಎಲ್ಲೂ ಸೇವ್ ಮಾಡಿಲ್ಲ, ಡಿಲೀಟ್ ಮಾಡಿದ್ದಾರೆ.
ಓಕೆ.
ಸೊ ನಾನು ರೀಸೈಕಲ್ ಬಿನ್ನಲ್ಲಿ ಹೋಗಿ ನೋಡಿದಾಗ ಇಲ್ಲಿ ಸಿಕ್ಕಿರೋ ಇವು ಆ, ತಂದೆ ತಾಯಿ ನೇಮ್ ಒಂದೇ certificate, but only name change, ರೆಸಿಡೆಂಟ್ದು name change ಮಾಡಿ ಅವರು ಬರ್ತ್ ಡೇಟ್ ಆಫ್ ಬರ್ತ್ನ ಚೇಂಜ್ ಮಾಡ್ತಿದ್ದಾರೆ.
ಹಾಂ.
ಬಟ್ ಸರ್ಟಿಫಿಕೇಟ್ ಎಲ್ಲ ಒಂದೇ ಇದೆ. ಒಂದಲ್ಲಿ ಮಲ್ಟಿಪಲ್ ನೇಮ್ಸ್ನ ಎಡಿಟ್ ಮಾಡಿಬಿಟ್ಟು ಅವರು ಆಧಾರ್ ಜನರೇಷನ್ಗೆ ಯೂಸ್ ಮಾಡ್ತಾ ಇದ್ದಾರೆ. ಸೊ ಇದು ಒಂಥರ ಫ್ರಾಡುಲೆಂಟ್ ಆಕ್ಟಿವಿಟಿ.
ಈ ಥರ ಎಷ್ಟಾಗಿರ್ಬೋದು ಅಂತೀರಾ ಅಂದಾಜು?
ನಮಗೆ ನೋಟಿಸ್ ಬಂದಂಗೆ ಇಲ್ಲಿ ಇವಾಗ ಇಲ್ಲಿ ಚೆಕ್ ಮಾಡಿದ್ರೆ ನಾಲ್ಕು ಸಿಕ್ಕಿದೆ ಸರ್ಟಿಫಿಕೇಟ್ಸು.
ಹಾಂ ಹಾಂ
ನಾವು ಅಲ್ಲಿ ಚೆಕ್ ಮಾಡ್ಕೊಂಡ್ ಬಂದಾಗ ಒಂದು ಹದಿಮೂರು ಈ ಥರ ಇದೆ. ಇನ್ನೂ ನೋಡ್ಬೇಕು, ಇನ್ನೂ ನೋಡಿದ್ರೆ ಇನ್ನೂ ತುಂಬ ಸಿಗತ್ತೆ ಬ್ಯಾಕ್ ಎಂಡಲ್ಲಿ
ಬ್ಯಾಕ್ ಎಂಡಲ್ಲಿ ಅವರು ಅಲ್ಲಿ.
ಹಾಂ.
ನಮಗೆ ಡಾಟಾ ಸಿಗತ್ತಲ್ಲ, ಅದ್ರ ಪ್ರಕಾರ ನೋಡಿದ್ರೆ ನಮಗೆ ಹಾಂ ಸಿಗುತ್ತೆ ಮೇಡಮ್.
ಬಟ್ ಸಿಗುತ್ತಾ ನಿಮಗೆ ಕ್ಲಿಯರ್ ಕಟ್?
ನಾವು ಅದನ್ನೇ ಇವಾಗ ನನಗೆ ಅಂದರೆ ನಮ್ಮ ಟೀಮ್ ಅವ್ರು ಮಾಡ್ತಿದ್ದಾರೆ. ನಾನು ಇನ್ನು ಬಂದು ಫೀಲ್ಡಿಗೆ ಬಂದು ಚೆಕ್ ಮಾಡೋಣ. ಅಂದರೆ ಇವರು ಆಪರೇಟರ್ I D ಹಾಕಿದ್ರೆ ಇವ್ರು ಲಾಸ್ಟ್ ತ್ರೀ ಮಂತ್ಸಲ್ಲಿ ಎಷ್ಟು ಎಷ್ಟು ಎನ್ರೋಲ್ಮೆಂಟ್, ಮಲ್ಟಿಪಲ್ ನೇಮ್ಸ್.
ಅದಕ್ಕೆ ಅವ್ರು ಅದಕ್ಕೆ ನಂದು ಇದು ಮಾಡಿ
ಈಗ ನನ್ನ ನಮ್ಮ ಅಪ್ಪ ಮನೆ ಒಂದಿದೆ, ಯಾವುದೋ ಒಂದು ಸಿಕ್ಕಿದೆ ಇವ್ರಿಗೆ, ಯಾರ್ದೋ ಒಂದು ಸಿಕ್ಕಿದೆ. ಅದೇ ಸೇಮ್ ಸರ್ಟಿಫಿಕೇಟ್ ಯೂಸ್ ಮಾಡಿಬಿಟ್ಟು name date of birth change ಮಾಡೋದು. ಈಗ ನಾನು ಬರ್ತೀನಿ ಆಸ್ ಎ ರೆಸಿಡೆಂಟು, ನನ್ನ ನನಗೆ ಈ ಡೇಟ್ ಆಫ್ ಬರ್ತ್ ಬೇಕು ಅಂದರೆ ನನ್ನ ನೇಮ್ ಹಾಕೋದು, ಡೇಟ್ ಆಫ್ ಬರ್ತ್ ಹಾಕೋದು, ಅಪ್ಡೇಟ್ ಮಾಡ್ಬೋದು.
ಅವ್ರಿಗೆ ಏನು ಲಾಭ ಇದೆ ಇದರಿಂದ?
ದುಡ್ಡು
ದುಡ್ಡು ಕೊಡ್ತಾರಲ್ಲ
ಹ್ಞೂ, ಹಾಂ, ಹೌದು, ಒಂದಕ್ಕೆ ಯಾರು ಹೆಂಗಾರ ಆಗಲಿ ಬೇಕಾರೆ.
ಒಂದಕ್ಕೆ ಹತ್ತು ಸಾವಿರ ಐದು ಸಾವಿರ ಇಸ್ಕೊಂತಾರೆ. ಹಾ, ಈ ತರ ನೇಮ್ ಚೇಂಜ್, ಈ ತರ ಫ್ರಾಡ್ ಮಾಡೋವು ಹತ್ತು ಸಾವಿರ ಐದು ಸಾವಿರ ಇಸ್ಕೊಂತಾರೆ. ನಮಗೆ ಗೊತ್ತಿದ್ರೆ ಇದೆ ಸರ್. ಅವರು ಒಂದು ರಿಪೋರ್ಟ್ ಇವರು ಆಧಾರ್ ಕನ್ಸಲ್ಟೆಂಟ್ ಡಿಸ್ಟಿಕ್ಗೆ
ಇವರು ಕನ್ಸಲ್ಟೆಂಟ್. ನಮ್ಮ ಆಧಾರ್ ಕನ್ಸ್
ಹ್ಞೂ ಹ್ಞೂ
ಏನೇ ಗ್ರೀವೆನ್ಸ್ ಇತ್ತು ಅವ್ರ ಹತ್ರ ಬರುತ್ತೆ. ಸೊ ನಾನು ಜಸ್ಟ್ ರ್ಯಾಂಡಮ್ ಆಗಿ ಚೆಕ್ ಮಾಡಿದ್ದು ಒಂದು ಸಿಕ್ತು ನನಗೆ.
ಆಯ್ತು
ಬಟ್ ನಮಗೆ ಬ್ಯಾಕ್ ಎಂಡ್ ಅಲ್ಲಿ ಆಲ್ರೆಡಿ ಒಂದು ಹದಿಮೂರು ಮೇಲೆ ಸಿಕ್ಕಿದೆ ಆಫೀಸಲ್ಲಿ.
ಆಯ್ತು, ಅದನ್ನೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಬಿಟ್ಟು ಒಂದು ಕಂಪ್ಲೇಂಟ್ ಕೊಡೋದಕ್ಕೆ
ಅದೇ ಫಸ್ಟು ಇವರು ಇವ್ರು ಕೋಆರ್ಡಿನೇಟರ್ ಅಲ್ಲ, ಇವರು ಆಧಾರ್ ಏನಿದ್ರು ಇವ್ರು ಇನ್ಚಾರ್ಜ್. ಇವರು ಬ್ಯಾಕ್ ಈಗ ಫರ್ದರ್ ಈ ಕಂಪ್ಲೇಂಟ್ ಬೇಸ್ ಮೇಲೆ ನಾವು ಒಂದು ಮೇಡಮ್ ಒಂದು ಸ್ಮಾಲ್ ಲೆಟರ್ ಕೊಟ್ಟಿದ್ವಿ.
ಹ್ಞೂ
ಬೇಸ್ ಮೇಲೆ ಫರ್ದರ್ ಕಂಪ್ಯೂಟರ್ ಏನಿದ್ದು ಅದೆಲ್ಲ ಹಾಕಿ ನಾವು ಓರಲ್ ಆಗಿ ಹೇಳಿದ್ರು ಅವರು.
ಹ್ಞೂ
ಓರಲ್ ಆಗಿ ಹೇಳಿದ್ರು. ನಾವು ಬ್ಯಾಕ್ ಎಂಡ್ ಅಲ್ಲಿ ಇವ್ರು ಇವ್ರ ಐಡಿ ಹಾಕಿದ್ರೆ ನಮ್ಗೆಲ್ಲ ಇವ್ರು ಏನೇನು ಮಾಡಿದ್ರೆ ಎಲ್ಲ ಗೊತ್ತಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದ್ರ ಬೇಸ್ ಮೇಲೆ ನಮ್ಗೆ ಸಿಕ್ತು, ಪ್ರೂಫ್ಸ್ ಎಲ್ಲ ಸಿಕ್ತು. ಸೊ ಒಂದ್ಸಲ ಫೀಲ್ಡ್ ಇನ್ವೆಸ್ಟಿಗೇಷನ್ ಮಾಡೋಣ ಅಂತ ಬಂದು ನೋಡಿದ್ರೆ ಇವರೆಲ್ಲ ಅವ್ರ ಕಂಪ್ಯೂಟರ್ ಇದೆ.
ಆಯ್ತು, ಈ ಥರ ನೀವು ಏನೇನು ಎಫರ್ಟ್ಸ್ ಮಾಡಿದ್ರೆ ಅದ್ರ ಬಗ್ಗೆ ಎಲ್ಲ ಒಂದು ಡೀಟೇಲ್ಸ್ ಮಾಡಿಬಿಟ್ಟು ಒಂದು ಕ್ರಿಮಿನಲ್ ಕೇಸ್ ಮಾಡಿಕೊಡಿ.
ಫರ್ದರ್ ಹಾಂ ಅದೇ ಇವರು ಮಾಡಿ ನಮ್ಗೆ ಕೊಟ್ಟರೆ ನಾವು ರಿಟರ್ನ್ ಆಗಿ ಲೆಟರ್ ರಿಪ್ಲೈ ಮಾಡ್ತೀವಿ ಡಿ ಸಿ ಆಫೀಸ್ಗೆ, ಕಾಪಿ ಟು ನಿಮ್ಮ ಆಫೀಸ್.
ಯಾರು?
ಏನು ಏನು ಕೊಡಬೇಕು ನಾವು?
ಅದು ಸರ್, ಈ ಈ ಲೆಟರ್ ಬೇಸ್ ಮೇಲೆ ಮ್ಯಾಮ್ ಇವ್ರು ಫರ್ದರ್ ಈ ಸಿಸ್ಟಮ್ ಎಲ್ಲ ಚೆಕ್ ಮಾಡಿಬಿಟ್ಟು ನಮ್ಗೆ ಈ ಥರ ಈ ಥರ
ಓಕೆ ಓಕೆ ಹ್ಞೂ ಹ್ಞೂ ನಾನು what should I write please tell.
ಇವ್ರು ಎಷ್ಟು ದಿವಸದಿಂದ ವರ್ಕ್ ಮಾಡ್ತಾರೆ?
ಇವಳನ್ನ
ಇವ್ರು ಎಷ್ಟು ದಿವಸದಿಂದ ವರ್ಕ್ ಮಾಡ್ತಾರೆ?
ಯಾರು ಇವ್ ಇವರ
ಇವಳ ಎಷ್ಟು ದಿನದಿಂದ ಎಷ್ಟು ದಿನದಿಂದ
ಇಲ್ಲ, ಇವರು
ಎರಡೂವರೆ ವರ್ಷದಿಂದ ತೆಗಿಬೇಕು ನೀವು.
ಓಕೆ ಮೇಡಮ್, ನಾವು last six months data check ಮಾಡಿದ್ವಿ. ಅಲ್ಲಿ ಒಂದು ಹತ್ತು ಸಿಕ್ಕಿದ್ರೆ ಸಾಕು ಮೇಡಮ್. ಹತ್ತು ಹದಿನೈದು ಸಿಕ್ಕಿದ್ರೆ ಫೇಕ್ ಡಾಕ್ಯುಮೆಂಟ್ಸ್.
ಅಲ್ಲ, ಇವಾಗ ಮತ್ತೆ ಇದಲ್ಲದೆ ಎಫ್ ಐ ಆರ್ ಹಾಕಕ್ಕೆ ಕೊಟ್ಟಿದ್ದೀವಲ್ಲಪ್ಪ, ಅದನ್ನು ಕೊಡಿ ಜೊತೆಲಿ.
ಅದು ಅದು ಏಯ್ಟೀನ್ ಪ್ಲಸ್ ಇನ್ನೊಂದು ಇದೆ ಸರ್.
ತಹಸೀಲ್ದಾರ್ಗೆ ಕೊಟ್ಟಿದ್ದೀವಿ ಎಫ್ ಐ ಆರ್ ಹಾಕಕ್ಕೆ. ಸೊ ಹ್ಞೂ ಇವಳನ್ನ ಇವಳ ಮೇಲೆ ಎಫ್ I R ಹಾಕಿ.
ಇವ್ರದ್ದು ನೀವು ಫರ್ದರ್ ಸಿಸ್ಟಮ್ ಅಲ್ಲಿ ಇವ್ರ ಆಪರೇಟರ್ ಐಡಿ ಎಲ್ಲ ಹಾಕ್ಬಿಟ್ಟು ನೇಮು ಒಂದು ನಮಗೆ ರಿಪೋರ್ಟ್ ಕೊಡಿ.
ಇವರು ಸೂಪರ್ವೈಸಿಂಗ್ ಯಾರು? ಇವರೆಲ್ಲ ನೋಡೋದು ನೀವಾ?
ಇವರೇ
ಇವ್ರು ಐಡೆಂಟಿಫೈ ಮಾಡಿದ್ರೆ ಇವ್ರು ಐಡೆಂಟಿಫೈ
ಹೌದಾ?
ಅವರೇ ಐಡೆಂಟಿಫೈ ಮಾಡಿರೋದು ಆಕ್ಚುಲಿ.
ಪಾಪ ಇವ್ರು ಐಡೆಂಟಿಫೈ ಮಾಡಿ ಇವ್ರು ಹೊಸ್ದಾಗಿ ಬಂದಿದ್ದು.
ಅವ್ರು ರಿಪೋರ್ಟ್ ಮಾಡಿದ್ರು ನಮಗೆ.
ಹ್ಞೂ ಹ್ಞೂ.
ಇವಳು ಎರಡು ವರ್ಷದಿಂದ ಇಲ್ಲೇ
ಇವರು ರೆಗ್ಯುಲರ್ ಎಂಪ್ಲಾಯಿ ಇಲ್ಲ ಔಟ್ಸೋರ್ಸ್ ಆಧಾರ್.
ಇಲ್ಲ, ಅವರು ಇವರು ಆಧಾರ್ ಕಡೆಯಿಂದ ಬಂದರು, ಅದಕ್ಕೆ ಈ ಗೌರ್ಮೆಂಟ್ಸ್.
ಇದು C E G, Centre for e Governance ಇದೆಯಲ್ಲ, ಅವರು ಅಂಡರ್ ಸಿ ಇ ಜಿ work ಮಾಡ್ತಾರೆ. C E G is like one of the partner to U I D A to issue Aadhaar cards.
ಮತ್ತೆ ಕೆಲವು.